ಹಂಗ ಯಾವ 224 MLA ಗಳಿದಿರಿ ಕರ್ನಾಟಕದಾಗ, ರೈತರ ಹಣ ತಿಂದಿಲ್ಲ, ಅನ್ಯಾಯದಿಂದ ತಿಂದಿಲ್ಲ, ಮಂದಿಗೆ ಮೋಸ ಮಾಡಿಲ್ಲ ಅಂತ ಹೇಳಿ ತಾಕತ್ತಿದ್ರ ಅಥಣಿ ಶ್ರೀಗಳ ಪಾದ ಮುಟ್ಟಿ ಬರೀ, ನಿಮ್ ಪಾದಕ್ಕೆ ನಾ ಶರಣಾಗ್ತೇನೆ. ರೈತರ ಸಲುವಾಗಿ ನೀ 100 ಫ್ಯಾಕ್ಟರಿ ಕಟ್ರು ಮಣ್ಣಾಗ ಹೋಗವ, MLA ಆದ್ರೂ ಮಣ್ಣಾಗ ಹೋಗವ, ಮಿನಿಸ್ಟರ್ ಆದ್ರೂ ಮಣ್ಣಾಗ ಹೋಗವ, DCC ಬ್ಯಾಂಕಿಗೆ ಆರಿಸಿ ಬಂದ್ರು ಮಣ್ಣಾಗ ಹೋಗವ. ನಾವು ಚೋಣಪ್ಪ ಪೂಜಾರಿ ಅಂತೇಳಿ ರಾಜ್ಯಾಧ್ಯಕ್ಷ ಪುಣ್ಯಾತ್ಮ ನಿಮ್ಮ ಸಂಬಂಧ ಹೋರಾಟ ಮಾಡಿ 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 3 ಎಕರೆ ಹೊಲ ಮಾಡ್ಕೊಂಡಾನ. ಯಾವ ಮಗ ಅದನ್ನ ತಕ್ಕತ್ತಿದ್ದ ಬಾ ಅಂತ ಹೇಳಿ ಇಲ್ಲಿ. ನಮ್ಮ ಹೋರಾಟ ಹೆಂಗೈತಂದ್ರ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಗುಂಡೂರಾವ್ ಸರ್ಕಾರ ಇದ್ದಾಗ ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು, IAS IPS ಅಧಿಕಾರಿಗಳು ಅವ್ರ ಮುಂದೆ ಶರಣಾಗತಿಯಾಗಿ ಸೆಲ್ಯೂಟ್ ಹೊಡಿತಾರ. ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ ಸಿದ್ದರಾಮಯ್ಯನವರು ಬಾಜು ಕುಂತಿದ್ರು. ನಂಜುಂಡಸ್ವಾಮಿ ಅವ್ರು ಹೋಗಿ ನಿಂದಿರ್ತಾರ. ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಹೇಳ್ತಾರ ಗುಂಡೂರಾವ್ಗ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ನಿಂತಾರಲ್ಲ, ನಮ್ಮ ರಾಜ್ಯದ ಮೊದಲನೇ ಕೂಲಿಯವ ಇವ್ಯಾಕೆ ಇಲ್ಲಿ ನಿಂತಾರ, ಹೊರಗೆ ಹಾಕ್ರಿ ಇವನ ಅಂತ ಹೇಳ್ಯಾರ. ಅಂತ ತಾಕತ್ತಿನ ರೈತ ಸಂಘ ನಂಬದ. ಯಾವನು ಬಿಡೋದಾಗಿಲ್ಲ, ಯಾವ ಫ್ಯಾಕ್ಟ್ರಿ ಅವ್ರ ಮುಂದೆ ಹೋಗಿ ಕೈ ಒಡ್ಡವರಲ್ಲ, ಯಾವ MLA ಮನೆಗೆ ಹೋಗೋರಲ್ಲ. ಇವೆಲ್ಲ ಮಕ್ಕಳಿಗೆ ಅನ್ನ ಹಾಕಿದವರು ನಾವು. ಅನ್ನ ಹಾಕಿಲ್ ಬಿಸಿಲಾಕ್ ಕುಂತೇವಿ. ನಮ್ಮ ವಿಚಾರ ಏನಂತಂದ್ರ, ನೀವೊಂದ್ 500 ರೂಪಾಯಿ ಟನ್ನಿಗೆ ಹೆಚ್ಚು ತಗೊಂಡ್ರಿ ಅಂತಂದ್ರ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಸಾಲಿ ಒಳಗ ಬ್ಯಾಂಕಿಗೆ ಸಾಲ ಮಾಡಂಗಿಲ್ಲ, ಮಕ್ಕಳ ಮದುವೆಗೆ ಸಾಲ ಮಾಡಂಗಿಲ್ಲ, ಮನೆ ಕಟ್ಟಕ್ ಸಾಲ ಮಾಡಂಗಿಲ್ಲ. ಒಂದು ಸೆರೆದ ಬಾಟ್ಲಿಗೆ ಐತಿ ಕಿಮ್ಮತ್ ರೊಕ್ಕ ಬರದಾರ, ನಿಮ್ಮ ರೇಟ್ ನಿಮಗ್ ಮಾಡ್ಕೊಳಕ್ಕಾಗವತ್ತು. ಇವತ್ತು ನೀವೆಲ್ಲ ಕುಂತಿರ್ಲ, 2700 ರೂಪಾಯಿ ಬಿಲ್ ತಗೊಂಡಿರಿ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ. ಹೋರಾಟದಿಂದ ವಿಠಲ್ ಅರಬಾವಿ ಅಂತೇಳಿ ವಿಷ ಕುಡಿದು ಸತ್ತಾನ ಬೆಳಗಾವಿ ವಿಧಾನಸಭಾ ಅಧಿವೇಶನ ಸಂದರ್ಭದೊಳಗ. ಆ ಹೆಣದ ಮ್ಯಾಗ ರೊಕ್ಕ ತಗೊಳಕತ್ತಿರೋ ಪುಣ್ಯಾತ್ಮರ ಜರ ಅರಿವಿಗಿರ್ಲಿ. ಒಬ್ಬ ರೈತ ವಿಷ ಕುಡಿದು ಸತ್ತದಕ್ಕಾಗಿ 350 ರೂಪಾಯಿ ತಗೊಳಕತ್ತೀರಿ. ನಿಮ್ಮ ಹೋರಾಟ ಗಟ್ಟಿ ಆಗ್ಲಿ. ಇನ್ನ ಜನ ಬರ್ತಾರ, ಎಲ್ಲಾ ತಹಸೀಲ್ದಾರ್ ಬರ್ತಾರ, ಫ್ಯಾಕ್ಟರಿ MDಗಳು ಬರ್ತಾರ. ಇಲ್ಲೇನ್ ಮಂದಿ ಬಹಳ ಕೂಡಿಲ್ಲ ಅಂತ ವಿಚಾರ ಮಾಡಬೇಡ್ರಿ. ಬರೇ ಅಥಣಿ ರಾಯಬಾಗ್ ಮಂದಿನಷ್ಟ ಶಾಂಪಲ್ ಸಲುವಾಗಿ ಕುಡ್ಸಿವಿ. ಸರ್ಕಾರಕ್ಕೊಂದ್ ಸಂದೇಶ ಹೋಗ್ಲಿ ಅಂತೇಳಿ. ದೇಶಿ ಅವ್ರು ಬಾಗ್ಲಿಲ್ಲ ಅಂದ್ರ, ಫ್ಯಾಕ್ಟರಿ ಅವ್ರು ಬಾಗ್ಲಿಲ್ಲ ಅಂದ್ರ, ಬೆಳಗಾವಿ ಅಧಿವೇಶನದೊಳಗ ಚೋಣಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಸಂಘಟನೆ ಈಗ ಸದ್ಯ ತಯಾರೈತಿ. 31 ಜಿಲ್ಲೆಗಳಿಂದ 1 ಲಕ್ಷ ಮಂದಿ ಸೇರವರದೇವಿ.
1 ಲಕ್ಷ ಮಂದಿ ಸಾಮಾನ್ಯ ಅಲ್ಲ, 1 ಲಕ್ಷ ಮಂದಿ ಸೇರವ್ರದೇ ರೈತರಿಗೆ ತೊಂದರೆ ಆಗಬಾರ್ದು, ಖರ್ಚು ಮಾಡಿಸಬಾರ್ದು ಅಂತ ಕರೆದಿಲ್ಲ. 1 ಲಕ್ಷ ಮಂದಿ ಸೇರಿ ಬೆಳಗಾವದೊಳಗ ಹೈವೇ ಬಂದಾದ್ರ ಸಿದ್ದರಾಮಯ್ಯನವ್ರ ಆ ಕಡೆ, ಅಧಿಕಾರಿಗಳ ಈ ಕಡೆ, ರಸ್ತಾ ಮ್ಯಾಗ ರೈತರು ಬಿಲ್ ಕೊಟ್ಟ ವಿಧಾನಸೌಧದೊಳಗ ಹೋಗಬೇಕು ಅಂತ ತಾಕತ್ತಿನ ಹೋರಾಟದ. ಯಾವ್ದೋ ರಾಜಕಾರಣಿ MLA ಸೂಟ್ಗೆ ಸಲ ಇಡೀ ಅಥಣಿ ತಾಲೂಕು, ರಾಯಬಾಗ್ ತಾಲೂಕು ಹೊಲ ನಮ್ಮ ಹೆಸರಲ್ಲೇ ಬರೀತಾನಂದ್ರ ಹೊಳ್ಳಿ ನೋಡವ್ರಲ್ಲ. ಸನ್ಯಾಸಿ ಅದಿ, ನನಗೇನ್ ಕೊಳೆ ಮೇಲೆ ನನಗ ಬಿಲ್ ಬಂದ್ರ ನಿಮಗ ಅನುಕೂಲ, ನೀವು ಆನಂದ ಇದ್ರ ನನಗ ಅನುಕೂಲ. ಸುಟ್ಗೇಸ್ ತಗೋಬೇಕಾಗಿದ್ರೆ ಎಂದೋ ತಗೊಂಡ್ ಹೋಗ್ತಿದ್ವಿ ನಾವು. ಈಗೇನ್ DCC ಬ್ಯಾಂಕಿಗೆ ಎಲೆಕ್ಷನ್ ಮಾಡಕತ್ತಾರಲ್ಲ, ಎಲ್ಲಾರು ಬಿಜಿ ಅದಾರ ಪಾಪ ಅವ್ರ. ಕೆಲವು ಮಂದಿ ಈ ಭಾಗದೊಳಗ ಬಹಳ ಮಂದಿ ಅದಾರ, ನಿಮ್ಗೆ ಗೊತ್ತಿಲ್ಲ. ನಾ ಆಮೇಲೆ ಮತ್ ಕೊನೆಗೆ ಮಾತಾಡ್ತೀನಿ. ಮಾಧ್ಯಮ ಮುಖಾಂತರ ಒಂದು ವಿನಂತಿ ಮಾಡ್ಕೊಳ್ತೀನಿ ರೈತ ಸಂಘದಿಂದ. ಸನ್ಮಾನ್ಯ ಸಿದ್ದರಾಮಯ್ಯನವರು ರೈತರ ಬಗ್ಗೆ ಮಾತಾಡ್ತಾರ್, ನಂಜುಂಡ ಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾರ್. ಇಲ್ಲಿದ ವಿನಂತಿ ಮೂಲಕ ಎಚ್ಚರಿಕೆ ಕೊಡ್ತೀನಿ, ಅಧಿವೇಶನಕ್ಕೆ ಬರೋದ್ರೊಳಗ ನಮಗೇನು ಬಹಳ ಬಿಲ್ ಬೇಡ. ಈಗ 3000 ಕೊಡಾಕತ್ತೀರಿ, ಗುಜರಾತ್ ದೊಳಗ ಒಂದು ಟನ್ನಿಗೆ 4400 ಐತಿ, ಪಂಜಾಬ್ದೊಳಗ 3600 ಐತಿ, ಉತ್ತರ ಪ್ರದೇಶದೊಳಗ 3800 ಐತಿ, ಮಹಾರಾಷ್ಟ್ರಕ್ಕೆ 3300 ಐತಿ. ನಮಗ ಅಧಿವೇಶನಕ್ಕೆ ಬರೋದ್ರೊಳಗ 1000 ರೂಪಾಯಿ ಹೆಚ್ಚು ಮಾಡಿ 4000 ರೂಪಾಯಿ ಕೊಟ್ಟಿ ಅಂದ್ರ ನಿನಗೂ ನಾವೊಂದು ಸನ್ಮಾನ ಏನು ಕೊಡ್ತೀವಿ ಅಂತಂದ್ರ ಬುದ್ಧ, ಬಸವ, ಅಂಬೇಡ್ಕರ್ ಮೂರ್ತಿ, ಸಂಗೊಳ್ಳಿ ರಾಯಣ್ಣ, ಚೆನ್ನಮ್ಮ, ಅಥಣಿ ಶಿವಗಳು, ದೇವರಕೊಂಡ ಅಜ್ಜಂದ್ ಎಲ್ಲಾ ರೈತರು ಒಂದೊಂದು ಟನ್ ಕಬ್ಬಿನ ಬಿಲ್ ತೆಗೆದ್ ನಿನಗೆ ಬಂಗಾರದ ಮೂರ್ತಿ ಮಾಡಿ ಸನ್ಮಾನ ಮಾಡಿಬಿಡ್ತೀವಿ. ಮಾಡ್ಲಿಲ್ಲ ಅಂದ್ರೆ ಅಧಿವೇಶನಕ್ಕೆ ಒಳಗೆ ಹೋಗಾಕ್ ನಾವು ಬಿಡಂಗಿಲ್ಲ. ಲಕ್ಷ ಮಂದಿನ ದಾಟಿ ಹೋಗ್ಬೇಕಾಗ್ತದೆ. ಲಕ್ಷ ಮಂದಿನ ದಾಟಿ ಹೋಗೋ ತಾಕತ್ ಯಾರಿಗೂ ಇಲ್ಲ. ಅದಕ್ಕ ನಾ ಗೌಡ್ರ ಸುಟ್ಗೆ ಸಂದ್ರಲ್ಲ, ಅದನ್ನ ಹೇಳ್ತೀನಿ. ನಮಗೆ ಯಾವ್ದು ಅವಶ್ಯಕತೆ ಇಲ್ಲ, ಪಕ್ಷ ಕೊಳೆಮಿಲ್ಲ, ಜಾತಿ ಕೊಳೆಮಿಲ್ಲ, ಏನೂ ಕೊಳೆಮಿಲ್ಲ. ರೈತರು ಬಿಸ್ಲಾಕ್ ಕೂತೀವಿ. ಇವತ್ತಿಲ್ಲಿ ಬರ್ಬೇಕು. ಯಾವನೂ ಫ್ಯಾಕ್ಟ್ರಿ ಚಾಲು ಮಾಡುವಂಗಿಲ್ಲ. ಹಳೆ ಬಾಕಿ ಬಿಲ್ ಕೊಡ್ಬೇಕು, ಹಿಂದಿನ ಬಿಲ್ ಕೊಡ್ಬೇಕು. ಕಾಟ ಗೀಟ ಅದೆಲ್ಲ ಬಾಳ ವಿಷಯ ಅದ, ಮಾತಾಡ್ತೀನಿ. DC ಅವರು ಬರ್ತಾರ, ಜಿಲ್ಲೆ ಎಲ್ಲಾ ಅಧಿಕಾರಿಗಳು ಬರ್ತಾರ, ಇನ್ನ ರೈತರು ಬರ್ತಾರ. ಇದು ಬರೇ ನಾವು ಎದಕ್ ಕೂಡಿವಿ ಅಂತಂದ್ರ ಒಂದು ಸಂದೇಶ ಸರ್ಕಾರ, ರೈತ ರೊಚ್ಚಿಗೆದ್ದರ ಅಧಿವೇಶನದೊಳಗೆ ಗದ್ದಲ ಆಗ್ತದ ಅಂತ ಹೇಳಿ ಒಂದು ಸಂದೇಶ ಕೂಡ ಕೊಡಿವಿ. ಮುಂದಿನ ದಿನಮಾನದೊಳಗ ಅಧಿವೇಶನದೊಳಗೆ ನಮ್ಮ ಅಧ್ಯಕ್ಷರು ಒಂದು ದಿನಾಂಕ ಘೋಷಣೆ ಮಾಡ್ತಾರ. 1 ಲಕ್ಷ ಮಂದಿ ಸೇರ್ತಂದ್ರ ಕನಿಷ್ಠ 500 ತಗೊಂಡ ಹೋರಾಟ ಏನ್ ತಕೊಂಡ ಅಧಿವೇಶನದೊಳಗೆ. ಉಳ್ಕದ್ ನಮಗ ಬೇಡ, ರಾಜಕಾರಣ ಬದ್ದಲ್ಲ ಬೇಡ, ಏನು ಬೇಡ. ಬರ್ರಿ ಅಮ್ಮ, ಕೂತ್ಕೊಡ್ರಿ. ಅಥಣಿ ತಾಲೂಕಿನ ಮಹಿಳಾ ಮುಖಂಡರಿಗೆ ಧನ್ಯವಾದಗಳು. ಕೊಡ್ರಿ, ಕೊಡ್ರಿ. ನೋಡ್ರಿ, ನಿಮ್ಮ ಹೋರಾಟಕ್ಕೆ ತಾಯಂದ್ರ ಸಹಿತ ಬಂದು ಬೆಂಬಲ ಕೊಡಿ. ಅಲ್ಲಿ ಕೊಡ್ರಿ ಅಮ್ಮ, ಅಲ್ಲೇ ಕೊಡ್ರಿ.
ಕೊಟ್ ಕೊಟ್ ಗದ್ದಲ ಕೊಟ್ ಕೊಟ್. ಇನ್ನು ಈ ಹೋರಾಟವನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರಕಾಶ್ ಪೂಜಾರಿ ಅವರು ಮಾತನಾಡಬೇಕಂತ ವಿನಂತಿ ಮಾಡ್ಕೊಳ್ತೀವಿ. ರಾಜ್ಯಾಧ್ಯಕ್ಷರು ಮಾಡೋಲ್ಲ, ರಾಜ್ಯಾಧ್ಯಕ್ಷರಲ್ಲಿ ಹೋಗ್ರಿ, ಮಾಧ್ಯಮದವ್ರು ಕರೆಯಕತ್ತಾರ.